ಶಿಡ್ಲಘಟ್ಟ ತಾಲೂಕಿನ 4 ಗ್ರಾಮ ಪಂಚಾಯಿತಿಗಳ ಚುನಾವಣೆ ಮತ ಎಣಿಕೆ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೂ ನಡೆದ ಮತ ಎಣಿಕೆ ಕಾರ್ಯ. 4 ಗ್ರಾಮ ಪಂಚಾಯಿತಿಗಳಲ್ಲಿ ಹೆಚ್ಚು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳ ಗೆಲುವು. ಶಿಡ್ಲಘಟ್ಟ ತಾಲೂಕಿನಲ್ಲಿ ಅವಧಿ ಮುಗಿದ ಭಕ್ತರಹಳ್ಳಿ, ಮಳಮಾಚನಹಳ್ಳಿ, ನಾಗಮಂಗಲ, ಹೊಸಪೇಟೆಯ 4 ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 45 ಸ್ಥಾನಗಳಿಗೆ ಡಿಸೆಂಬರ್ 8ರ ಭಾನುವಾರದಂದು ನಡೆದಿದ್ದು, ಮತದಾನದ ಫಲಿತಾಂಶವು ಗುರುವಾರ ಹೊರಬಿದ್ದಿದೆ. ಶಿಡ್ಲಘಟ್ಟ ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಗುರುವಾರ ಬೆಳಗ್ಗೆ 8 ಗಂಟೆಯಿಂದ ರಾತ್ರಿ 11 ಗಂಟೆಯವರೆಗೂ ಮತ ಎಣಿಕೆ ಕಾರ್ಯ ನಡೆಯಿತು. ತಾಲೂಕಿನ 4 ಗ್ರಾಮ ಪಂಚಾಯಿತಿಗಳ ಪೈಕಿ ಅತಿ ಹೆಚ್ಚು ಸ್ಥಾನಗಳು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಗಳಿಸಿದ್ದಾರೆ. ಭಕ್ತರಹಳ್ಳಿಯ ಒಂದು ಸ್ಥಾನಕ್ಕೆ ಇಬ್ಬರು ಅಭ್ಯರ್ಥಿಗಳು ಸಮಾನ ಮತ ಪಡೆದ ಕಾರಣ ಅಭ್ಯರ್ಥಿಗಳು ಮರು ಎಣಿಕೆಗೆ ಪಟ್ಟು ಹಿಡಿದರು. ಅದಕ್ಕೆ ಅವಕಾಶ ಇಲ್ಲದ ಕಾರಣ ಚೀಟಿ ಎತ್ತುವ ಮೂಲಕ ಆಯ್ಕೆ ಮಾಡಲಾಯಿತು. ಆ ಸ್ಥಾನವು ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಯ ಪಾಲಾಯಿತು. ಹಾಗೆಯೇ ಹಿರೇಬಲ್ಲದ ಒಬ್ಬ ಅಭ್ಯರ್ಥಿ ಮತಗಳ ಮರು ಎಣಿಕೆ ಮಾಡಬೇಕೆಂದು ಅಭ್ಯರ್ಥಿ ಮತ್ತವರ ಬೆಂಬಲಿಗರು ಒತ್ತಾಯಿಸಿದ್ರು. ಇನ್ನುಳಿದಂತೆ ಎಲ್ಲ ಮತಗಟ್ಟೆಗಳ ಮತ ಎಣಿಕೆ ಕಾರ್ಯ ಸುಸೂತ್ರವಾಗಿ ನಡೆಯಿತು. ಯದ್ದಲತಿಪ್ಪೇನಹಳ್ಳಿ ಕ್ಷೇತ್ರದಲ್ಲಿ ಅವಿರೋಧ ಆಯ್ಕೆಯಾದ 3 ಸ್ಥಾನ ಬಿಟ್ಟು 45 ಸ್ಥಾನಗಳಿಗೆ ನಡೆದ ಚುನಾವಣೆಯ ಮತ ಎಣಿಕೆಯಲ್ಲಿ ಜೆಡಿಎಸ್ ಬೆಂಬಲಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದಿದ್ದು, ನಂತರದಲ್ಲಿ ಕಾಂಗ್ರೆಸ್ ಬೆಂಬಲಿತ ಸದಸ್ಯರು ಸಹ ಗೆದ್ದು ಬೀಗಿದ್ದಾರೆ. ಬಿಜೆಪಿ ಬೆಂಬಲಿತ ಕೆಲ ಸದಸ್ಯರು ಗೆದ್ದು ಗಮನ ಸೆಳೆದಿದ್ದಾರೆ. ವಿಜೇತ ಅಭ್ಯರ್ಥಿಗಳ ಘೋಷಣೆಯಾಗ್ತಿದ್ದಂತೆ ಮತಗಟ್ಟೆಯ ಹೊರಗೆ ಆಯಾ ಅಭ್ಯರ್ಥಿಗಳ ಬೆಂಬಲಿಗರು, ಪಕ್ಷದ ಕಾರ್ಯಕರ್ತರು ಶಿಳ್ಳೆ ಹಾಕಿ ಘೋಷಣೆ ಕೂಗಿ ಧ್ವಜ ಹಾರಾಡಿಸಿ ಕುಣಿದು ಕುಪ್ಪಳಿಸಿದ್ರು. ಇನ್ನು ತುಂತುರು ಮಳೆಯ ಹನಿಗಳನ್ನು ಲೆಕ್ಕಿಸದ ನೂರಾರು ಸಂಖ್ಯೆಯಲ್ಲಿ ಮತಗಟ್ಟೆಯ ಹೊರಗೆ ಜಮಾಯಿಸಿದ್ರು. ಇನ್ನು ನಗರದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಚುನಾವಣಾಧಿಕಾರಿಯಾಗಿರುವ ತಹಶೀಲ್ದಾರ್ ಬಿಎನ್ ಸ್ವಾಮಿ ನೇತೃತ್ವದಲ್ಲಿ ಮತ ಎಣಿಕೆ ಕಾರ್ಯ ನಡೆಯಿತು. ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ನೇತೃತ್ವದಲ್ಲಿ ಸೂಕ್ತ ಪೊಲೀಸ್ ಬಂದೋಬಸ್ತ್ ನೀಡಲಾಗಿತ್ತು. 4 ಗ್ರಾಮ ಪಂಚಾಯಿತಿಗಳಲ್ಲಿ ವಿಜೇತರ ಪಟ್ಟಿ. ನಾಗಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ನಾಗಮಂಗಲ ಕ್ಷೇತ್ರದಿಂದ ಶ್ರೀನಿವಾಸ್ ಗೌಡ, ಪಿಳ್ಳಪ್ಪ, ಅಂಬಿಕಾ, ನಡಪಿನಾಯಕನಹಳ್ಳಿ ಕ್ಷೇತ್ರದಿಂದ ನಾರಾಯಣಮ್ಮ, ರಾಧಮ್ಮ, ಶ್ಯಾಮಲಾ, ಹೊಸಹಳ್ಳಿ ಕ್ಷೇತ್ರದಿಂದ ಕಲಾವತಿ ಎಂ ವಿಜೇತರಾಗಿದ್ದಾರೆ. ಮಳಮಾಚನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಮಳಮಾಚನಹಳ್ಳಿ ಕ್ಷೇತ್ರದ ಡಿವಿಷನ್ 1ರಲ್ಲಿ ಶ್ಯಾಮಲಾ, ಸುಧಾಯನ್, ವಿಜಯಲಕ್ಷ್ಮಿ ಗೆಲುವು ಸಾಧಿಸಿದ್ರೆ, ಮಳಮಾಚನಹಳ್ಳಿ ಡಿವಿಷನ್ 2ರಲ್ಲಿ ಎಂಆರ್ ನಟರಾಜ್, ರಾಜಶೇಖರ್ ಗೆಲುವಿನ ನಗೆ ಬೀರಿದ್ದಾರೆ. ಹಾಗೆಯೇ ತಾದೂರು ಕ್ಷೇತ್ರದಿಂದ ವಿಜಯಲಕ್ಷ್ಮಿ ಮತ್ತು ಪ್ರಭಾಕರ್ ವಿಜೇತರಾಗಿದ್ದರೆ, ಮುಗಲಡಿಪಿ ಕ್ಷೇತ್ರದಲ್ಲಿ ಕೆ ಮಂಜುಳಾ, ಚಿಕ್ಕದಾಸರಹಳ್ಳಿ ಕ್ಷೇತ್ರದಿಂದ ಎಂ ನಾಗೇಶ್, ಜಯಮ್ಮ, ನಾಗರಾಜ್ ವಿಜೇತರಾಗಿದ್ದಾರೆ. ಬಸವಪಟ್ಟಣ ಕ್ಷೇತ್ರದಿಂದ ಬಿಎಂ ಆನಂದ್, ಉಮಾದೇವಿ, ನಾಗವೇನಮ್ಮ ಜಯಗಳಿಸಿದ್ದಾರೆ. ಮಳಮಾಚನಹಳ್ಳಿ ಡಿವಿಷನ್ 2ರಲ್ಲಿ ಎಂಆರ್ ನಟರಾಜ್, ರಾಜಶೇಖರ್ ಗೆಲುವಿನ ನಗೆ ಬೀರಿದ್ದಾರೆ. ಹಾಗೆಯೇ ತಾದೂರು ಕ್ಷೇತ್ರದಿಂದ ವಿಜಯಲಕ್ಷ್ಮಿ ಮತ್ತು ಪ್ರಭಾಕರ್ ವಿಜೇತರಾದರೆ, ಮುಗಲಡಿಪಿ ಕ್ಷೇತ್ರದಲ್ಲಿ ಕೆ ಮಂಜುಳಾ, ಚಿಕ್ಕದಾಸರಹಳ್ಳಿ ಕ್ಷೇತ್ರದಿಂದ ಎಂ ನಾಗೇಶ್, ಜಯಮ್ಮ, ನಾಗರಾಜ್ ವಿಜೇತರಾದರೆ, ಬಸವಪಟ್ಟಣ ಕ್ಷೇತ್ರದಿಂದ ಬಿಎಂ ಆನಂದ್, ಉಮಾದೇವಿ, ನಾಗವೇನಮ್ಮ ಜಯಗಳಿಸಿದ್ದಾರೆ. ಹೊಸಪೇಟೆ ಗ್ರಾಮ ಪಂಚಾಯಿತಿಯ ಘಟ್ಟಮಾರನಹಳ್ಳಿ ಕ್ಷೇತ್ರದಿಂದ ಡಿಎನ್ ಕವಿತಾ, ಟಿ ರವಿಕುಮಾರ್ ಜಯಗಳಿಸಿದ್ದಾರೆ. ಮಲ್ಲೇನಹಳ್ಳಿ ಕ್ಷೇತ್ರದಲ್ಲಿ ಕೃಷ್ಣಪ್ಪ ಒಂದು ಮತದ ಅಂತರದಲ್ಲಿ ಜಯಶೀಲರಾಗಿದ್ದಾರೆ. ಕಲ್ಯಾಪುರ ಕ್ಷೇತ್ರದಿಂದ ಅಮರಾವತಿ, ಎನ್ ರವಿಚಂದ್ರ ಗೆಲುವಿನ ನಗೆ ಬೀರಿದ್ದಾರೆ. ಯದ್ದಲತಿಪ್ಪೇನಹಳ್ಳಿಯಲ್ಲಿ ಮುರುಳಿ, ಶ್ವೇತಾ, ಸುಜಾತ ಈಗಾಗಲೇ ಅವಿರೋಧ ಆಯ್ಕೆಯಾಗಿದ್ದಾರೆ. ಹೊಸಪೇಟೆ ಕ್ಷೇತ್ರದಿಂದ ಸೌಭಾಗ್ಯ, ದೇವಮ್ಮ, ಕೆ ಮಂಜುನಾಥ್ ವಿಜೇತರಾಗಿದ್ದಾರೆ. ಎಣ್ಣಂಗೂರು ಕ್ಷೇತ್ರದಿಂದ ಸುಬ್ರಹ್ಮಣಿ, ಚೆನ್ನೇಗೌಡ, ರುಕ್ಮಣಮ್ಮ ವಿಜೇತರಾಗಿದ್ದಾರೆ. ಹಿರೇಬಲ್ಲ ಕ್ಷೇತ್ರದಿಂದ ರಾಮಚಂದ್ರಪ್ಪ, ಅನಿತಾ, ಅನ್ನಪೂರ್ಣ ವಿಜೇತರಾಗಿದ್ದಾರೆ. ಭಕ್ತರಹಳ್ಳಿ ಗ್ರಾಮ ಪಂಚಾಯಿತಿಯ ಭಕ್ತರಹಳ್ಳಿ ಕ್ಷೇತ್ರದಿಂದ ಡಿವಿಷನ್ 1ರಲ್ಲಿ Soumya J, R Manjunath, M Manjunath ವಿಜೇತರಾಗಿದ್ದಾರೆ.
ಕಾಕಚೊಕ್ಕಂಡಹಳ್ಳಿ ಕ್ಷೇತ್ರದಿಂದ ಸುಷ್ಮಾ ಜಿಎನ್ ಮಂಜುನಾಥ್ ವಿಜಯಿತರಾಗಿದ್ದಾರೆ. ತೊಟ್ಲಗಾನಹಳ್ಳಿ ಕ್ಷೇತ್ರದಿಂದ ಕೆಆರ್ ಸ್ವಾತಿ, ಟಿಎಂ ನಾರಾಯಣಸ್ವಾಮಿ ವಿಜಯಿತರಾಗಿದ್ದಾರೆ. ಭಕ್ತರಹಳ್ಳಿ ಕ್ಷೇತ್ರದ ಡಿವಿಷನ್ 2ರಲ್ಲಿ ಅಶ್ವಿನಿ ಅಂಬಿಕಾ ವಿಜೇತರಾದರೆ ಸೋಮಶೇಖರ್ ಮತ್ತು ಚಿದಾನಂದ ಮೂರ್ತಿ ಸಮಾನ ಮತಗಳನ್ನು ಪಡೆದ ಹಿನ್ನೆಲೆ ಮರು ಎಣಿಕೆಗೆ ಪಟ್ಟು ಹಿಡಿದರು. ಅದಕ್ಕೆ ಅವಕಾಶ ಇಲ್ಲದ ಕಾರಣ ರಾತ್ರಿ 11 ಗಂಟೆಯಲ್ಲಿ ಲಾಟರಿ ಚೀಟಿ ಎತ್ತುವ ಮೂಲಕ ಸೋಮಶೇಖರ್ ವಿಜೇತರಾದರು.
ನಾಗಮಂಗಲ ಗ್ರಾಮ ಪಂಚಾಯಿತಿ ಸದಸ್ಯನಾಗಿ ನಾನು ಆಯ್ಕೆ ಮಾಡಿರುತ್ತ ನನ್ನ ಎಲ್ಲ ಸಮಸ್ತ ನಾಗಮಂಗಲ ಗ್ರಾಮ ಪಂಚಾಯಿತಿ ಗ್ರಾಮದ ಎಲ್ಲ ಮತದಾರ ಬಂಧುಗಳಿಗೆ ನಮಸ್ಕರಿಸ್ತಾ, ಮಾನ್ಯ ಶಿಡ್ಲಘಟ್ಟ ತಾಲೂಕು ಶಾಸಕರಾದಂಥ BN Ravikumar ಅವರ ನಾಯಕತ್ವದ ಒಪ್ಪಿ ನಮ್ಮೆಲ್ಲರಿಗೂ ಈ ಥರ JDS ಬೆಂಬಲಿತ ಅಭ್ಯರ್ಥಿಗಳಾಗಿ 4 ಪಂಚಾಯಿತಿಗಳಲ್ಲಿ ನಮ್ಮ ಪಕ್ಷಕ್ಕೆ ಒಳ್ಳೆ ಬೆಂಬಲ ಕೊಡ್ತಾವ್ರೆ, ಕೊಟ್ಟಿದ್ದಾರೆ ಆಲ್ರೆಡಿ. ಇದು ಏನೇ ಗೆಲುವಾದರೂ ಕೂಡ ಮತದಾರರ ಎಷ್ಟು ಪಾತ್ರವಿದೆಯೋ ಮಾನ್ಯ ಶಾಸಕರ ನಾಯಕತ್ವ, ರಾಜ್ಯದ ರಾಷ್ಟ್ರೀಯ ನಾಯಕರ ನಾಯಕತ್ವವನ್ನು ಒಪ್ಪಿ ಈ ಜನ ನಮಗೆ ಆಶೀರ್ವಾದ ಮಾಡಿದ್ದಾರೆ. ಅವರ ಆಶೀರ್ವಾದ ಮಾಡಿರೋದನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಸಕಲ ಪ್ರಯತ್ನಗಳು ಮಾಡಿ ನಮ್ಮ ಪಕ್ಷದ ಮುಂದೆ ತರೋದಕ್ಕೆ ಎಲ್ಲ ಸಕಲ ವಿಚಾರವನ್ನು ನಾನು ಸ್ಪಂದಿಸ್ತೀನಿ ಅಂತ ಹೇಳ್ತಾ, ಮುಂದೆ ಯಾವುದೇ ಚುನಾವಣೆ ಬಂದರೂ ಕೂಡ ನಮ್ಮ ಶಾಸಕರ ನಾಯಕತ್ವದಲ್ಲಿ ನಾವು ಹೋಗ್ತೀವಿ, ಆ ಶಾಸಕರ ನಾಯಕತ್ವನ ಬಲಪಡಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾಲೂಕು JDS ಎಲ್ಲ ಮತಬಾಂಧವರಿಗೂ ನಾನು ಕೃತಜ್ಞತೆ ಸಲ್ಲಿಸ್ತಾ ನಮಸ್ಕರಿಸ್ತೀನಿ.